ಬಿ.ಜೆ.ಪಿ ಮುಕ್ತ ಭಾರತ ಮಾಡಬೇಕು, ದಲಿತರ ಬೆಂಬಲವಿಲ್ಲದ ಬಿಜೆಪಿ ಗೆಲುವು ಅಸಾಧ್ಯ. ಪರಿಶಿಷ್ಟರ ಮೀಸಲಾತಿ ತೆಗೆದು ಬ್ರಾಹ್ಮಣರಿಗೆ ನೀಡುವ ಪಕ್ಷ ಬಿಜೆಪಿ. ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ದಲಿತ ಶೋಷಿತ ಸಮುದಾಯದ ಜನರೇ ಹೆಚ್ಚಾಗಿದ್ದು, ಈ ಕ್ಷೇತ್ರದಲ್ಲಿ ಬಿಜೆಪಿ ಗೆಲುವು ಅಸಾಧ್ಯವೆಂದು ಹಿರಿಯ ದಲಿತ ಮುಖಂಡ ಗಡ್ಡಂ ವೆಂಕಟೇಶ್ ಅಭಿಪ್ರಾಯಪಟ್ಟರು. ನಗರದ ಮಾಳ್ಳಪಲ್ಲಿಯ ಬೈರೆಡ್ಡಿ ರವರ ಮನೆಯಲ್ಲಿ ಹಮ್ಮಿಕೊಂಡಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಬಿಜೆಪಿ ಮನುವಾದಿ ಪಕ್ಷವಾಗಿದ್ದು ಅನಾದಿ ಕಾಲದಿಂದಲೂ ದಲಿತರನ್ನು ಕಡೆಗಣಿಸಿ ಶೋಷಣೆ ಮಾಡುತ್ತಿದೆ. ಬಿಜೆಪಿ ದಲಿತ ವಿರೋಧಿ ಪಕ್ಷವಾಗಿರುವುದರಿಂದ ಕೋಲಾರ ಕ್ಷೇತ್ರದಲ್ಲಿ ದಲಿತರೆಲ್ಲ ಕಾಂಗ್ರೆಸ್ ಮತ ನೀಡುವರೆಂದು ತಿಳಿಸಿದರು. ಬಿಜೆಪಿ ಹಿಂದೂ ಧರ್ಮದ ನಿಯಮಗಳ ಪಾಲನೆ ಎಂದು ಹೇಳುವ ಪಕ್ಷ ಹಿಂದೂ ಧರ್ಮ ದಲಿತರನ್ನು ಕೇವಲವಾಗಿ ನೋಡುತ್ತದೆ. ಪರಿಶಿಷ್ಟರ ಮೀಸಲಾತಿ ತೆಗೆದು ಬ್ರಾಹ್ಮಣರಿಗೆ ನೀಡುವ ಪಕ್ಷ ದೇಶದಲ್ಲಿ ಕೇವಲ ಶೇ 5ರಷ್ಟು ಇರುವ ಬ್ರಾಹ್ಮಣರಿಗೆ ಶೇ 10ರಷ್ಟು ಮೀಸಲಾತಿ ನೀಡುತ್ತದೆ. ಇದರಿಂದ ಶೋಷಿತ ಮಾದಿಗ, ಮಾಲ ಹಾಗೂ ಇತರೆ ಹಿಂದುಳಿದ ವರ್ಗಗಳ ಜನಾಂಗದವರಿಗೆ ಮೀಸಲಾತಿ ಕಡಿಮೆಯಾಗಿದೆ ಎಂದರು. ಕೋಲಾರ ಕ್ಷೇತ್ರದಲ್ಲಿ ಬಿಜೆಪಿಗೆ ಉಳಿಗಾಲವಿಲ್ಲ. ಹಿಂದೆ ಕಾಂಗ್ರೆಸ್ ನೆರವಿನಿಂದ ಬಿಜೆಪಿ ಗೆಲುವು ಸಾಧಿಸಿತ್ತು. ಆದರೆ ಈ ಬಾರಿ ಬಿಜೆಪಿ ಮೈತ್ರಿ ಅಭ್ಯರ್ಥಿ ಸೋಲುವುದು ಖಚಿತ.
ಜನ ಎಂಪಿಗಳು ಹೇಳ್ತಾ ಇದ್ರು, ನಾವು ಬಂದಿರುವುದೇ ಸಂವಿಧಾನವನ್ನು ಬದಲಾವಣೆ ಮಾಡೋಕ್ಕೆ ಅಂತ. ಬಹಳ ಜನಕ್ಕೆ ಅರ್ಥ ಆಗಲ್ಲ, ಸಂವಿಧಾನದ ಬಗ್ಗೆ ಯಾರೂ ಅಷ್ಟು ಓದಿಲ್ಲ. ಆದ್ದರಿಂದ ಏನು ಬದಲಾವಣೆ ಸಮಾಜಕ್ಕೆ ಎಷ್ಟು ಬಹುಸಂಖ್ಯಾತರಿಗೆ ಅದು ಗೊತ್ತಿಲ್ಲ. ಸಂವಿಧಾನದ ಬದಲಾವಣೆ ಮಾಡಿದ್ರೆ ಏನು ಪರಿಣಾಮಗಳು ದೇಶದಲ್ಲಿ ಆಗ್ತದೆ ಅಂತಕ್ಕಂಥದ್ದು ಗೊತ್ತಿಲ್ಲ. ಆದರೆ ಪ್ರಜ್ಞಾವಂತರು ಇವತ್ತು ಆತಂಕಕ್ಕೆ ಒಳಗಾಗಿದ್ದಾರೆ. ಪರಕಾಲ ಪ್ರಕಾಶ್ ಅಂತಿದ್ದಾರಲ್ಲ, ಫೈನಾನ್ಸ್ ಮಿನಿಸ್ಟರ್ ಗಂಡ, ಅವರ ಹೇಳಿಕೆಗಳನ್ನು ನೀವು ಗಮನಿಸಿರ್ಬೋದು. 24ರ ಎಲೆಕ್ಷನ್ನಲ್ಲಿ ಬಿಜೆಪಿ ಮತ್ತೆ ಅಧಿಕಾರಕ್ಕೆ ಬಂದರೆ ಈ ದೇಶದಲ್ಲಿ ಸಂವಿಧಾನ ಉಳಿಯಲ್ಲ, ಪ್ರಜಾಪ್ರಭುತ್ವ ಉಳಿಯಲ್ಲ, ಏಕಚಕ್ರಾಧಿಪತ್ಯ ಕಡೆ ಹೋಗುತ್ತೆ ಅಂತ. ಬಿಜೆಪಿ 10 ವರ್ಷದ ಆಡಳಿತವನ್ನು ನಾವು ಗಮನಿಸಿದಾಗ, ಅವರ ಕಾನೂನುಗಳನ್ನು ಗಮನಿಸಿದಾಗ, ಅವರ ಆದ್ಯತೆಗಳನ್ನು ಗಮನಿಸಿದಾಗ, ಅವರ ಯೋಜನೆಗಳನ್ನು ನಾವು ಗಮನಿಸಿದಾಗ ಇಡೀ ದೇಶ ಬಡತನದ ಅಂಚಿಗೆ ತಳ್ಳಲ್ಪಡ್ತಾ ಇದೆ. ಎಲ್ಲ ಕಾರ್ಯಕ್ರಮಗಳು ಕೂಡ ಬಡತನವನ್ನು ಇನ್ಕ್ರೀಸ್ ಮಾಡ್ತಕ್ಕಂಥ, ನಿರುದ್ಯೋಗಗಳನ್ನು ಜಾಸ್ತಿ ಮಾಡ್ತಕ್ಕಂಥ, ದೇಶದಲ್ಲಿ ಸಮಾನತೆ ಸಾಮರಸ್ಯಗಳಿಗೆ ಕೊಳ್ಳಿ ಹಿಡಿತಕ್ಕಂಥ ಕೆಲಸಗಳು ಇವತ್ತು ಮಾಡ್ತಾ ಬಂದಿದೆ. ನಮ್ಮದು ಬಹುಸಂಖ್ಯಾತ ಭಾಷೆಗಳು, ಬಹುಭಾಷೆಗಳು, ಬಹುಧರ್ಮಗಳು, ಬಹು ಸಂಸ್ಕೃತಿ ಇರತಕ್ಕಂಥ ನಾಡು ಆಗಿರುವುದರಿಂದ ಕಾನ್ಸ್ಟಿಟ್ಯೂಷನ್ ಅನ್ನ ನಿರ್ಮಾತೃಗಳು ಏನು ಮಾಡಿದ್ರಪ್ಪ ಅಂದರೆ ಒಕ್ಕೂಟ ವ್ಯವಸ್ಥೆಯನ್ನು ಜಾರಿಗೆ ತಂದರು. ಭಾಷಾವಾರು ಪ್ರಾಂತ್ಯಗಳನ್ನು ಅವರು ನಿರ್ಮಾಣ ಮಾಡಿದರು. ಪ್ರತಿಯೊಂದು ಭಾಷೆ ಉಳಿಬೇಕು, ಪ್ರತಿಯೊಂದು ಸಂಸ್ಕೃತಿ ಉಳಿಬೇಕು ಅನ್ನತಕ್ಕಂಥ ಕಾನ್ಸ್ಟಿಟ್ಯೂಷನಲ್ಲಿ ಲಿಖಿತ ರೂಪದಲ್ಲಿ ಅದನ್ನು ಬರೆದು ಅದನ್ನು ಕಾನೂನು ರೂಪನ ತಂದಿದ್ದಾರೆ. ಇವ್ಯಾವೂ ಕೂಡ ಅವರು ಸಮಾನತೆಗೆ ವಿರೋಧವಾಗಿದ್ದಾರೆ, ಸಾಮಾಜಿಕ ನ್ಯಾಯಕ್ಕೆ ವಿರೋಧವಾಗಿದ್ದಾರೆ, ಎಕನಾಮಿಕಲ್ ಡೆವಲಪ್ಮೆಂಟ್ಗೆ ವಿರೋಧವಾಗಿದ್ದಾರೆ, ಜಾತಿ ಭೇದಗಳನ್ನು ಬಯಸ್ತಾರೆ, ಸಮಾಜಗಳ ಮಧ್ಯೆ, ಜಾತಿಗಳ ಮಧ್ಯೆ, ಧರ್ಮ ಧರ್ಮಗಳ ಮಧ್ಯೆ ಬೆಂಕಿ ಹಾಕ್ತಕ್ಕಂಥ ಕೃತ್ಯಗಳಲ್ಲಿ, ಕೆಲಸಗಳಲ್ಲಿ ತೊಡಗಿದ್ದಾರೆ. ಒಂದು ಸಣ್ಣ ವಿಚಾರವನ್ನು ಅದು ರಾಜಕೀಕರಣಗೊಳಿಸ್ತಾರೆ ಅಥವಾ ಇನ್ನು ಜನಾಂಗದ ಮಧ್ಯೆ ವಿವಾದಗಳನ್ನು ಹೆಚ್ಚು ಮಾಡ್ತಕ್ಕಂಥ ಕೆಲಸಗಳನ್ನು ಕೂಡ ಮಾಡ್ತಕ್ಕಂಥ ಕೆಲಸ ಇವರು ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಹಾಗಾಗಿ ಈಗ ಸಮಾನತೆ, ಸೋದರತೆ, ಸ್ವಾತಂತ್ರ್ಯದ ಬೇಸ್ ಮೇಲೆ ದೇಶವನ್ನು ಪುನರ್ನಿರ್ಮಾಣ ಮಾಡಬೇಕಂತಕ್ಕಂಥದ್ದು ಸಂವಿಧಾನದ ಆಶಯ. ಯಾಕೆ ಸಮಾನತೆ, ಸೋದರತೆ, ಸ್ವಾತಂತ್ರ್ಯದ ಮೇಲೆ ಈ ಮೂರು ಇರಲಿಲ್ಲ ನಮ್ಮ ದೇಶದಲ್ಲಿ. ಆ ಕಾರಣಕ್ಕಾಗಿ ಇವನ್ನು ಮರುಸ್ಥಾಪನೆ ಮಾಡೋದಕ್ಕೆ ದೇಶದಲ್ಲಿ.
1924ರಲ್ಲಿ 5 ಜನ ಚಿತ್ಪಾವನ ಬ್ರಾಹ್ಮಣರೊಂದಿಗೆ RSS ಹುಟ್ಕೋತದೆ. ಬರೀ 100 ವರ್ಷದಲ್ಲಿ ಈ ಭಾರತವನ್ನು ಹಿಂದೂ ದೇಶ ಮಾಡಬೇಕು, ಇದು ಅವರ ಕಾನ್ಸೆಪ್ಟ್. ಈಗ ಹತ್ತತ್ರ 100 ವರ್ಷಗಳ ಗಡಿಯಲ್ಲಿದ್ದೀವಿ. 2024 ಚುನಾವಣೆಗೆ ಅವರು ಸಂಖ್ಯೆ ಹೇಳ್ತಾ ಇರೋದು 400 ಜನ ನಾವು MPಗಳಾದರೆ ಈ ಸಂವಿಧಾನವನ್ನು ಬದಲಿಸ್ತೀವಿ ಅಂತ. ಇದು ಸತ್ಯ. ಆದರೆ ಸುಲಭ ಇಲ್ಲ. ಆದರೆ ಸಂವಿಧಾನ ಇವತ್ತು ಅಪಾಯದಲ್ಲಿದೆ. ಎಷ್ಟು ಅಪಾಯದಲ್ಲಿದೆ ಅಂದರೆ, ಈ ದೇಶದಲ್ಲಿರ್ತಕ್ಕಂಥ ಏನು SC, ST ಮತ್ತು ಹಿಂದುಳಿದ ಜಾತಿಗಳು ಮತ್ತು ಅಲ್ಪಸಂಖ್ಯಾತರು ಈ ದೇಶದಲ್ಲಿ ಬದುಕೋಕ್ಕೆ ಆಗದೇ ಇರತಕ್ಕಂಥ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿಬಿಟ್ಬಿಟ್ಟವ್ರೆ. ಇವತ್ತು ಮೋದಿ ಬಂದಾಗಲಿಂದ ಸಿಂಪಲ್ಲಾಗಿ ಹೇಳ್ಬಿಡ್ತೇನೆ, ಬೇಟಿ ಬಚಾವ್ ಬೇಟಿ ಪಡಾವ್ ಅಂತ ಹೇಳ್ತಾರೆ. ಆದರೆ ಪಡಾವ್ಗೆ ಹೋಗಿರ್ತಕ್ಕಂಥ ಬೇಟಿ ಮತ್ತೆ ಮನೆಗೆ ಬರೋ ಗ್ಯಾರಂಟಿ ಇಲ್ಲದೆ ಇರತಕ್ಕಂಥ ಸ್ಥಿತಿ ಈ ದೇಶದಲ್ಲಿ ಉದ್ಭವ ಆಗಿದೆ. ಇದಕ್ಕೆ ಸುಮಾರು ನಾರ್ತ್ ಇಂಡಿಯಾದ ಮೀಡಿಯಾಗಳು ಇದನ್ನು ಯಾವುದೇ ಮೀಡಿಯಾಗಳಾಗಲಿ ಇದನ್ನು ಎತ್ತಿ ತೋರಿಸ್ತಾ ಇಲ್ಲ. ಈಗ ನಾವು ಒಂದು ಉದಾಹರಣೆ ಮನೀಷಾ ವಾಲ್ಮೀಕಿದು ನೋಡಿ, ಒಬ್ಬ ST ಹುಡುಗಿ ಟಾಪರ್ ಇಡೀ ಆ ಜಿಲ್ಲೆಗೆ. ಬೆಳಗ್ಗೆ ಆ ಫಂಕ್ಷನ್ಗೆ ಹೋಗಿ ಮತ್ತೆ ಬರೋವಾಗ ಅದೇ BJPಯ ಒಂದು 7 ಜನ ಕಾಮಕರು ಎತ್ಕೊಂಡು ಹೋಗಿ ಆ ಹುಡುಗಿಯನ್ನು ರೇಪ್ ಮಾಡಿ ಆ ಹುಡುಗಿಯ ಮರ್ಮಾಂಗಕ್ಕೆ ಮತ್ತು ಗೂಟ ಹೊಡೆದು ಮತ್ತೆ ಮಾತಾಡ್ತಾಳೆ ಅಂತ ನಾಲಿಗೆ ಕೊಯ್ದು ಮತ್ತು ಆ ಹುಡುಗಿನ ಅಮಾನುಷವಾಗಿ ಆ ಶವವನ್ನು ಮನೆಯವ್ರು ಕೊಡ್ದಿದ್ದಾನೆ ಅದನ್ನೇನು ಮಾಡ್ತಾರೆ, ಸಜೀವ ದಹನ ಮಾಡ್ತಾರೆ. ಅಂದರೆ ಈ ದೇಶ ದೇಶವಾಗಿ ಉಳಿದಿದೆಯಾ ಅಂತ, ಬೇಟಿ ಎಲ್ಲ ಬಚಾವ್ ಮಾಡ್ತಾ ಇದ್ದಾರೆ ಅಂತ. ಕಡೆಗೆ ಆ ಶವವನ್ನು ಕೂಡ ಕೊಡ್ದಿರನ್ನು ಬೂದಿ ಮಾಡ್ತಾರೆ. ಮತ್ತು ಮಣಿಪುರಲ್ಲಿ ನೋಡಿರಿ, ಮಣಿಪುರ ಏನಾಗ್ತದೆ, ಮಣಿಪುರ ಫೈಲ್ಸಲ್ಲಿ ಇಡೀ ಒಂದು ಭಾರತ ಮಾತಾಕಿ ಜೈ ಅಂತ ಹೇಳ್ತಕ್ಕಂಥ ಮೋದಿ ಸರ್ಕಾರ ಏನಾಗಿದೆ, ಮಹಿಳೆಗೆ ಇವತ್ತು ಬೆತ್ತಲೆ ಮಾಡಿ ಅದನ್ನು ಪಬ್ಲಿಕ್ ರೋಡಲ್ಲಿ ಬಹಿರಂಗವಾಗಿ ನಗ್ನವಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ರಂದರೆ ಈ ದೇಶ ಯಾವ ಯಾವ ಮಟ್ಟದಲ್ಲಿ ಹೆಂಗೆ ಹೋಗ್ತಾ ಇದೆ ಅಂತ. ಮತ್ತು ಮೋದಿಯವ್ರ ಕಾನ್ಸೆಪ್ಟ್ ಇಷ್ಟೇ, ಮೋದಿಯಲ್ಲಿ ಬೊಂಬೆ ಮಾತ್ರ. ಇದೆಲ್ಲ ಮಾಡ್ತಾ ಇರೋದು RSSನ ಯಾರಿದ್ದಾರೆ, ನಮ್ಮ RSSನ ಸರಸಂಘ ಚಂಗಳ ಮೋಗವತ್ ಭಾಗವತ್ ಏನು ಹೇಳ್ತಾರೋ ಅದ್ರ ಪ್ರಕಾರ ಮೋದಿ ಕೆಲಸ ಮಾಡ್ತಾ ಇದ್ದಾರೆ. ಯಾಕೆಂದರೆ ಗಾಂಧೀಜಿನೇ ಬಿರ್ಲಾ ಮಂದಿರದಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಒಳ ಆಚೆ ಬಂದ ತಕ್ಷಣನೇ ನಮಸ್ಕಾರ ಮಾಡಿ ನಡು ಬಗ್ಗಿ ಕೈ ಬಗ್ಗಿ ಗುಂಡಾರಿಸ್ತಕ್ಕಂಥ ದೇಶ ಇದು. ಅದ್ಯಾರು? ಬ್ರಾಹ್ಮಣರೇ ಗುಂಡು ಹಾರಿಸಿದ್ದು, ಸಾಯಿಸಿದ್ದು. ಗಾಂಧಿನೇ ಬಿಡಲಿಲ್ಲ. ಇವತ್ತು ಏನಾದ್ರು ನರೇಂದ್ರ ಮೋದಿ ಏನಾದರೂ ಈ RSS ವಿರುದ್ಧ ಏನಾದರೂ ಒಂದು ಮಾತಾಡಿದ್ರೆ ಮರುಕ್ಷಣನೇ ಅವರನ್ನು ಈ ದೇಶದಲ್ಲಿ ಇಲ್ಲದೇ ಇರಂಗೆ ಮಾಡ್ತಕ್ಕಂಥ ಹುನ್ನಾರಗಳು ನಡೀತಾ ಇದೆ. ಆದ್ದರಿಂದ ನಾವು ಈ ರೀತಿ ಏನಾದ್ರು ಎಚ್ಚೆತ್ಕೊಳ್ದಿದ್ರೆ, ಇಡೀ SC ST ಸಮುದಾಯಗಳು, ಬಹುಸಂಖ್ಯಾತರು ಮತ್ತು ಅಲ್ಪಸಂಖ್ಯಾತರು ಎಚ್ಚೆತ್ಕೊಳ್ದಿದ್ರೆ ಸಂವಿಧಾನವನ್ನು ಬದಲಾಯಿಸೋದಕ್ಕೆ 400 ಸೀಟ್ ಬೇಕಲ್ಲ. ನಾವು ಇಡೀ ನಮ್ಮ ಕರ್ನಾಟಕದಲ್ಲಿ 28 ಕ್ಷೇತ್ರಗಳಲ್ಲಿ ಕನಿಷ್ಠ 28 ಕ್ಷೇತ್ರಗಳನ್ನು ಗೆಲ್ತಕ್ಕಂಥ ಮನಸ್ಸು ಪ್ರತಿಯೊಬ್ಬರು ಮಾಡಿದಾಗ ಮಾತ್ರ ಇದು ಸಕ್ಸಸ್ ಆಗ್ತದೆ. ಮತ್ತು ದೇಶದಲ್ಲಿ ಈಗಾಗಲೇ ಸೌತ್ ಇಂಡಿಯಾದಲ್ಲಿ ಹೆಚ್ಚು ಸೀಟ್ ಬರ್ತಕ್ಕಂಥ ಚಾನ್ಸಸ್ ಇಲ್ಲ. ಆದರೆ ಪ್ರಾದೇಶಿಕ ಪಕ್ಷಗಳು ಕೇರಳ, ತಮಿಳುನಾಡು ಮತ್ತು ತಿರುಗಿ ವೆಸ್ಟ್ ಬೆಂಗಾಲು.